ಸರ್, ಇವತ್ತು ದಿನಾಂಕ 3-4-2025ರಂದು ನಿಮ್ಮ ಶಿರಾ ಸಾರ್ವಜನಿಕ ಹಾಸ್ಪಿಟ್ಲು ಒಳರೋಗಿಯಾಗಿ ಚಿಕಿತ್ಸೆ ಪಡೆದಂಥ ಒಳರೋಗಿಗಳಿಗೆ ಇಂದು ನಾವು ನಮ್ಮ ಕರ್ನಾಟಕ ಜೈ ಭೀಮ್ ಚಳುವಳಿಯಿಂದ ಇವತ್ತು ರೋಗಿಗಳಿಗೆ ಹಣ್ಣು, ಹಂಪಲು, ಹಾಲು, ಬ್ರೆಡ್ಡು ವಿತರಣೆ ಮಾಡುವಂಥ ಕೆಲಸ ನಂಬ್ಕೊಂಡಿದ್ದೀವಿ. ಇವತ್ತಿನ ದಿವಸ ಏನಾಗ್ತಾ ಇದೆ ಅಂದರೆ, ಹಾಸ್ಪಿಟ್ಲುಗಳು ಇವತ್ತು ಸಾರ್ವಜನಿಕ ಹಾಸ್ಪಿಟ್ಲನ್ನ ಉಪಯೋಗ ಮಾಡ್ಕೊಂತ ಇರೋದು ಕಮ್ಮಿ ಆಗ್ತಾ ಇದೆ. ಜನ ಹೋಗಿ ಹೋಗಿ ಪ್ರೈವೇಟ್ ಹಾಸ್ಪಿಟ್ಲ್ ಬೀಳ್ತಾ ಇದ್ದಾರೆ. ಪ್ರೈವೇಟ್ ಹಾಸ್ಪಿಟ್ಲ್ ಬಿದ್ದಾಗ ಲಕ್ಷಾಂತರ ರೂಪಾಯಿ ಪಾಪ ಬಡವರು ಕಟ್ಟಕ್ಕಾಗದ ಇವತ್ತಿನ ಈ ಹೀನಾಯ ಸ್ಥಿತಿಲಿ ಬಂದು ನಮ್ಮ ಸಾರ್ವಜನಿಕ ಹಾಸ್ಪಿಟ್ಲ್ ಆಗ್ಬೋದು, ಸಾರ್ವಜನಿಕ ಶಾಲೆ ಆಗ್ಬೋದು, ಇಂಥ ಒಂದು ಹೀನಾಯ ಸ್ಥಿತಿಗೆ ತಲುಪ್ತಾ ಇದೆ. ಇಂಥವನ್ನೆಲ್ಲ ಇಲ್ಲಿ ಒಳ್ಳೊಳ್ಳೆ ಸರ್ಜನ್ಗಳಿದ್ದಾರೆ, ಒಳ್ಳೊಳ್ಳೆ MBBS ಅದಕ್ಕಿಂತ ಜಾಸ್ತಿನೂ ಕೂಡ ವಿದ್ಯಾರ್ಹತೆ ಮಾಡಿರೋಂಥ ಡಾಕ್ಟರ್ಗಳಿದ್ದಾರೆ, ಒಳ್ಳೆ ನುರಿತ ತಜ್ಞರಿದ್ದಾರೆ. ಇಂಥವ್ರ ಕೈ ಕೆಳಗಡೆ ಒಂದು ಚಿಕಿತ್ಸೆ ಪಡಿಬೇಕು ಅಂದ್ರೆ ತುಂಬಾ ಇವರು ಅದೃಷ್ಟ ಕೇಳ್ಕೊಂಡ್ ಬಂದಿರಬೇಕು ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಇವತ್ತು ಯಾವ್ದಾನ ಒಂದು ಕ್ಲಿನಿಕ್ ಅಲ್ಲಿ BAMS ಮಾಡ್ಕೊಂಡು ಅವ್ರು ಆಯುರ್ವೇದಿಕ್ ಅಷ್ಟೇ ಮಾಡಬೇಕು ಎಜುಕೇಶನ್, MBBS English medicines ಕೊಡಂಗೇ ಇಲ್ಲ ಅವರು. ಅಂಥದ್ದೆಲ್ಲ ಹಾಸ್ಪಿಟ್ಲ್ ಇಟ್ಕೊಂಡು ಇವತ್ತೆಲ್ಲ ಬೇರೆ ಬೇರೆ ಥರ ಆಗ್ತಾ ಇದೆ. ಅವ್ರಿಗೆ ಯಾವ ಪ್ರಮಾಣದಲ್ಲಿ ಇಂಜೆಕ್ಷನ್ ಮೆಡಿಸಿನ್ಸ್ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂಥದ್ರಲ್ಲಿ ದಯವಿಟ್ಟು ನಾವು ಕೇಳ್ಕೊಳೋದಿಷ್ಟೇ, ಸರ್ಕಾರಿ ಸಾರ್ವಜನಿಕ ಹಾಸ್ಪಿಟ್ಲುಗಳು ದಯವಿಟ್ಟು ಬಂದು ಟ್ರೀಟ್ಮೆಂಟ್ ತಗೊಳ್ಳಿ. ಟ್ರೀಟ್ಮೆಂಟ್ ತಗೊಂಡು ಎಲ್ಲ ರೀತಿ ಸೌಲಭ್ಯ ಇದೆ, ದಯವಿಟ್ಟು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ನಾವೊಂದು ನಮ್ಮ ಕರ್ನಾಟಕ ಜೈ ಭೀಮ್ ಚಳುವಳಿಯಿಂದ ಇವತ್ತು ಈ ಒಂದು ಶಿರಾ ಸಾರ್ವಜನಿಕ ಹಾಸ್ಪಿಟ್ಲಲ್ಲಿ ಈ ಒಂದು ಕಾರ್ಯಕ್ರಮ ಅಭಿಯಾನನ ನಮ್ಮ ಸಂಘಟನೆ ಕಡೆಯಿಂದ ಹಮ್ಮಿಕೊಂಡಿದ್ದೀವಿ. ಯಾಕೆಂದ್ರೆ ಇವತ್ತು ಒಂದು ಸರ್ಕಾರಿ ಸಾರ್ವಜನಿಕರ ಹಾಸ್ಪಿಟ್ಲಲ್ಲಿ ಯಾಕೆ ಅಭಿಯಾನ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇವತ್ತು ಒಂದು ಸಣ್ಣ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಒಂದು ಬ್ಲಡ್ ರಿಪೋರ್ಟ್ ಸಾವಿರಾರು ರೂಪಾಯಿಯನ್ನ ಹೋಗಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಇಡ್ತಾ ಇದ್ದೀವಿ. ಹಾಗಾಗಿ ದಯವಿಟ್ಟು ನಮ್ಮ ಬಡಬಗ್ಗರುಗಳು ದಯವಿಟ್ಟು ನಮ್ಮ ಸಾರ್ವಜನಿಕ ಆಸ್ಪತ್ರೆನ ಉಪಯೋಗ ಮಾಡ್ಕೊಳ್ಳಿ. ಇದರಿಂದ ಬಹಳಷ್ಟು ಉಪಯೋಗ ಆಗ್ತದೆ. ಯಾಕೆಂದ್ರೆ ಇವತ್ತಿಗೂ ಕೂಡ ಕೆಲವು ಜನ ಯಾರಪ್ಪ ಗೌರ್ಮೆಂಟ್ ಹಾಸ್ಪಿಟ್ಲ್ ತೋರ್ಸ್ಕೊಂತ ಇರೋದು ಅಂತ ಅಂದ್ರೆ, ಅವ್ರ ಆದಾಯ ಮೂಲ ಯಾರಿಗೆ ಜಾಸ್ತಿ ಕೊರತೆ ಇರ್ತದೋ ಅಂಥವ್ರು ಕೂಡ ಗೌರ್ಮೆಂಟ್ ಹಾಸ್ಪಿಟ್ಲ್ ಬಂದು ತೋರ್ಸ್ಕೊಂತ ಇದಾರೆ. ಇವತ್ತು ಇಷ್ಟೆಲ್ಲ ಹೆಚ್ಚಾಗ್ತಾ ಇರೋಕೆ ಪ್ರೈವೇಟ್ ಹಾಸ್ಪಿಟ್ಲ್ಗಳು ಹೆಚ್ಚಾಗ್ತಾ ಇರೋದು, ಮತ್ತೆ ಈ ಪ್ರೈವೇಟ್ ಶಿಕ್ಷಣ ಹೆಚ್ಚಾಗ್ತಾ ಇರೋದು ಯಾಕೆ ಅಂತ ಅಂದ್ರೆ ಇವತ್ತು ನಮ್ಗೆ ಸರಿಯಾದಂತ ಅವೇರ್ನೆಸ್ ಇಲ್ಲ. ಈ ಅವೇರ್ನೆಸ್ ನಾವು ಎಲ್ಲಿಂಗಂಟ ತಿಳ್ಕೊಂಡಲ್ವೋ ಅಲ್ಲಿಂಗಂಟ ನಾವು ನಿಜವಾಗ್ಲೂ ಸರ್ಕಾರಿ ಸೌಲಭ್ಯನ ನಾವೆಲ್ಲರೂ ಕೂಡ ಪಡ್ಕೊಳಕ್ಕೆ ವಂಚಿತರಾಗ್ತೀವಿ ಅಂತ ಇವತ್ತಿನ ದಿವಸ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಇಲ್ಲ, ನಾವು ಶಿರಾ ತಾಲೂಕು ಅಂತಲ್ಲ, ಇಡೀ ಕರ್ನಾಟಕದಾದ್ಯಂತ ಎಲ್ಲಾ ಕಡೆನೂ ಶಾಖೆ ಓಪನ್ ಮಾಡ್ತೀವಿ. ಎಲ್ಲಾ ಕಡೆಗೂ ನಮ್ದು ಡಿಫ್ರೆಂಟ್ ಅಭಿಯಾನ ಇರ್ತದೆ. ಈಗ ಸ್ಕೂಲ್ಗೆ ಒಂದು ಡೊನೇಟ್ ಮಾಡೋದು, ಮಕ್ಳಿಗೆ ಡೊನೇಟ್ ಮಾಡೋದು, ಗೌರ್ಮೆಂಟ್ ಹಾಸ್ಪಿಟಲ್ ಡೊನೇಟ್ ಮಾಡೋದು, ಈ ತರದ ಬೇಜಾನ್ ನಾವು ಒಂದು ಆಸಕ್ತಿ ಉಳ್ಳ ಒಂದು ನಮ್ಮ ಕಾರ್ಯಕಾರಿ ಚಟುವಟಿಕೆ ಮತ್ತೆ ನಮ್ಮ ಸಂಘಟನೆ ಪದಾಧಿಕಾರಿ ಎಲ್ಲರ ಜೊತೆ ಸೇರ್ಕೊಂಡು ಈ ತರದ ಒಂದು ಅಭಿಯಾನ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ತಾ ಇದೀವಿ. ಇದಕ್ಕೆ ನಾವು ನಿಜವಾಗ್ಲೂ ಎಲ್ಲರೂ ನಾವು ಬದ್ಧಾಗಿರ್ತೀವಿ ಅಂತ ಹೇಳಕ್ ನಾವು ಇಷ್ಟಪಡ್ತೀವಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.